ಅನುದಿನದ ಪರಲೋಕ ಮನ್ನಾ, ಅಕ್ಟೋಬರ್ 6. ಗದರಿಸಿ ಹೇಳಿದ್ದೇನೆಂದರೆ, ನೀವೆಂಥ ಆತ್ಮಕ್ಕೆ ಅಧೀನರಾದಿರೆಂದು ನಿಮಗೆ ತಿಳಿಯದು. ಮನುಷ್ಯಕುಮಾರನು ಮನುಷ್ಯರ ಪ್ರಾಣಗಳನ್ನು ನಾಶ ಮಾಡುವುದಕ್ಕೆ ಬಂದವನಲ್ಲ, ರಕ್ಷಿಸುವುದಕ್ಕೆ ಬಂದವನು ಎಂದು ಬರೆದದೆ. ಲೂಕ ಸುವಾರ್ತೆ 9ನೇ ಅಧ್ಯಾಯ 55-56 ವಚನ. ಎಲ್ಲ ದೇವ ಜನರು ತಿಳಿಯತಕ್ಕದ್ದೇನೆಂದರೆ, ಅವರು ಜನರನ್ನು ಅತಿ ವಿಮರ್ಶಾತ್ಮಕವಾಗಿ ಖಂಡಿಸಿ ಅವರ ಮೇಲೆ ದಂಡನೆಯನ್ನು ವಿಧಿಸುವಂತ ಮತ್ತು ತಮಗೆ ಕರುಣೆಯನ್ನು ನಿರೀಕ್ಷಿಸುವ ಮನಸ್ಸುಳ್ಳವರಾಗಿರಬಾರದು. ಅಂತಹ ಸ್ವಭಾವ ಅವರಲ್ಲಿದ್ದರೆ ಅದನ್ನು ನಿಗ್ರಹಿಸಬೇಕು. ಕರ್ತನು ಸ್ಥಾಪಿಸುವ ನಿಯಮವೇನೆಂದರೆ, ನಾವು ಎಷ್ಟರ ಮಟ್ಟಿಗೆ ಇತರರ ಬಗ್ಗೆ ಕರುಣೆಯನ್ನು ತೋರಿಸುತ್ತೇವೆಯೋ ಅಷ್ಟರ ಮಟ್ಟಿಗೆ ದೇವರಿಂದ ನಾವು ಕರುಣೆಯನ್ನು ನಿರೀಕ್ಷಿಸಬಹುದು. ತಪ್ಪು ಹುಡುಕುವುದು ಮತ್ತು ಇತರರನ್ನು ಖಂಡಿಸುವುದು, ಅವರ ಮೇಲೆ ಅಪವಾದ ಹೊರಿಸುವುದು ಬಿದ್ದು ಹೋಗಿರುವ ಹೃದಯದ ಸ್ಥಿತಿಯನ್ನು ಸೂಚಿಸುತ್ತದೆ. ಇಂತಹ ಧೋರಣೆಯ ಬಗ್ಗೆ ದೇವಜನರು ತಮ್ಮನ್ನು ಕಾದಿರಿಸಿಕೊಳ್ಳಬೇಕು. ಕರ್ತನು ಆತ್ಮಿಕ ಇಸ್ರಾಯೇಲರಾದ ನಮ್ಮಲ್ಲಿ ಕರುಣೆ, ಒಳ್ಳೆತನ, ಪ್ರೀತಿ ಗುಣಗಳನ್ನು ನಿರೀಕ್ಷಿಸುತ್ತಾನೆ. ಇಂತಹ ಗುಣಗಳು ನಮ್ಮಲ್ಲಿ ಇಲ್ಲದೆ ಹೋದರೆ ನಾವು ಆ ದೇವರ ಮಕ್ಕಳಾಗಿ ಮುಂದುವರಿಯಲು ಸಾಧ್ಯವಾಗುವುದಿಲ್ಲ. ರೀಪ್ರಿಂಟ್ 3316.
ಇಂದಿನ ನಮ್ಮ ಆಳವಾದ ಅಧ್ಯಯನಕ್ಕೆ ಎಲ್ರಿಗೂ ಸ್ವಾಗತ. ಇವತ್ತು ನಾವು ಡೇಲಿ ಹೆವನ್ಲಿ ಮನ್ನಾ ಅನ್ನೋ ಒಂದು ದೈನಂದಿನ ಭಕ್ತಿ ಅಧ್ಯಯನ ಸರಣಿಯಿಂದ ಅಕ್ಟೋಬರ್ 6ರ ಭಾಗವನ್ನ ನೋಡ್ತಾ ಇದ್ದೀವಿ.
ಇದು ಮುಖ್ಯವಾಗಿ ಲೂಕಾ ಬರೆದ ಸುವಾರ್ತೆ 9ನೇ ಅಧ್ಯಾಯದ 55 ಮತ್ತೆ 56ನೇ ವಚನಗಳನ್ನು ಆಧರಿಸಿದೆ.
ಹೌದು.
ಅಲ್ಲಿ ಯೇಸು ತನ್ನ ಶಿಷ್ಯರಿಗೆ ಹೇಳೋ ಮಾತು ಏನು ಅಂದ್ರೆ, ನೀವು ಎಂಥ ಮನೋಭಾವದವರೆಂದು ನಿಮಗೆ ತಿಳಿದಿಲ್ಲ, ಮನುಷ್ಯಕುಮಾರನು ಮನುಷ್ಯರ ಪ್ರಾಣಗಳನ್ನು ನಾಶ ಮಾಡಲು ಬರಲಿಲ್ಲ, ಆದರೆ ರಕ್ಷಿಸಲು ಬಂದನು ಅಂತ.
ಬಹಳ ನೇರವಾದ ಮಾತು.
ಹೌದು, ತುಂಬಾ ಗಂಭೀರವಾದ ಮಾತು ಅಲ್ವಾ? ಇವತ್ತಿನ ನಮ್ಮ ಗುರಿ ಈ ಬರಹದಲ್ಲಿರೋ ಆತ್ಮದ ಸ್ವಭಾವ, ಆಮೇಲೆ ತೀರ್ಪು ಮತ್ತು ಕರುಣೆ ಬಗ್ಗೆ ಏನೋ ಮುಖ್ಯ ಸಂದೇಶಗಳಿವೆ ಅನ್ನೋದನ್ನ ಸ್ವಲ್ಪ ಆಳವಾಗಿ ನೋಡೋದು.
ಸರಿ.
ಸರಿ, ಹಾಗಾದ್ರೆ ಶುರು ಮಾಡೋಣ.
ಖಂಡಿತ. ಇಲ್ಲಿ ಶುರುವಲ್ಲೇ ಒಂದು ರೀತಿ ನಾಟಕೀಯ ಸನ್ನಿವೇಶ ಇದೆ ಗೊತ್ತಾ?
ಹೌದು, ಅದೇ ಯೇಸು ಜೆರುಸಲೇಮ್ಗೆ ಹೋಗ್ತಿರ್ಬೇಕಾದ್ರೆ.
ಹೌದು. ಆಗ ಸಮಾರ್ಯಾದವರು ಆತನನ್ನ ಸ್ವಾಗತ ಮಾಡಲ್ಲ. ಆಗ ಶಿಷ್ಯರಾದ ಯಾಕೋಬ ಯೋಹಾನ ಇದಾರಲ್ಲ, ಅವರಿಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಅವರ ಕೇಳ್ತಾರೆ, ಸ್ವಾಮಿ, ಎಲಿಯ ಮಾಡಿದ್ನಲ್ಲ ಹಾಗೆ ಆಕಾಶದಿಂದ ಬೆಂಕಿ ಬಂದು ಇವರನ್ನ ಸುಟ್ಟು ಹಾಕಲಿ ಅಂತ ನಾವು ಹೇಳೋಣವೇ ಅಂತ. ಅಬ್ಬಾ!
ಅಂತಹ ಒಂದು ಆಕ್ರೋಶದ ಮಾತು.
ಹೌದು. ಅದಕ್ಕೆ ಯೇಸು ಕೊಟ್ಟ ಉತ್ತರವೇ ನಾವೀಗ ಚರ್ಚಿಸ್ತಿರೋ ವಚನ. ಇದು ತಕ್ಷಣಕ್ಕೆ ಒಂದು ಮುಖ್ಯ ವಿಷಯವನ್ನ ಎತ್ತಿ ತೋರಿಸುತ್ತೆ. ಅಂದ್ರೆ ಆ ಶಿಷ್ಯರ ಮನೋಭಾವ ಆ ಕ್ಷಣದಲ್ಲಿ ಅದು ತಪ್ಪು ಅಂತ, ಅದು ತೀರ್ಪು ಕೊಡುವ, ನಾಶ ಮಾಡುವ ಮನೋಭಾವ ಆಗಿತ್ತು.
ಅಂದ್ರೆ ಈ ಡೈಲಿ ಹೆವೆನ್ಲಿ ಮನ್ನಾ ಬರಹವು ಕೂಡ ಅದೇ ಮನೋಭಾವದ ಬಗ್ಗೆನೇ ಎಚ್ಚರಿಸ್ತಾ ಇರೋದು ಅಲ್ವಾ?
ಹೌದು, ಖಂಡಿತ.
ಬೇರೆಯವರ ತಪ್ಪುಗಳನ್ನೇ ಹುಡುಕೋದು, ಆಮೇಲೆ ಟೀಕೆ ಮಾಡೋದು, ಅದರಲ್ಲೂ ವಿಶೇಷವಾಗಿ ನಾವೇ ಕರುಣೆಯನ್ನು ಬಯಸುವಾಗ ಹೀಗೆ ಮಾಡೋದು ಸರಿಯಲ್ಲ ಅಂತ ಅದು ಹೇಳುತ್ತೆ.
ನಿಜ.
ಇದು ತುಂಬಾ ಸಾಮಾನ್ಯವಾದ ಪ್ರವೃತ್ತಿ ಅನ್ಸುತ್ತೆ ಅಲ್ವಾ? ನಮಗೇನಾದರೂ ವ್ಯತ್ಯಾಸ ಆದ್ರೆ ಅಥವಾ ನಮ್ಮ ನಿರೀಕ್ಷೆಗಳು ಪೂರೈಸದಿದ್ರೆ ತಕ್ಷಣ ಬೇರೆಯವರನ್ನ ದೂಷಿಸೋಕ್ ಹೋಗ್ತೀವಿ.
ಖಂಡಿತ. ಬರಹ ಇದನ್ನ ಹೃದಯದ ತಪ್ಪು ಸ್ಥಿತಿ ಅಂತ ಕರೆಯುತ್ತೆ.
ಓ.
ಅಂದ್ರೆ ಇದು ಕೇವಲ ಆ ಕ್ಷಣದ ಕೋಪ ಅಲ್ಲ, ಅದೊಂದು ಆಳವಾಗಿ ಬೇರೂರಿರಬಹುದಾದ ಮನೋಭಾವ ಅಂತ. ಅಲುಸೋರು ಈ ತಪ್ಪಾದ ಸ್ಥಿತಿಯ ಬಗ್ಗೆ ಬಹಳ ಜಾಗರೂಕರಾಗಿರ್ಬೇಕು ಅಂತ.
ಯಾಕೆ?
ಯಾಕಂದ್ರೆ ಒಂದು ಮುಖ್ಯವಾದ ನಿಯಮವನ್ನ ಅದು ನೆನಪಿಸುತ್ತೆ. ನಾವು ಬೇರೆಯವರಿಗೆ ಯಾವ ಅಳತೆಯಲ್ಲಿ ಕರುಣೆ ತೋರಿಸ್ತೇವೋ ಅದೇ ಅಳತೆಯಲ್ಲಿ ನಮಗೂ ಭಗವಂತನಿಂದ ಕರುಣೆ ಸಿಗುತ್ತೆ ಅಂತ.
ಇದು ಬಹಳ ಮುಖ್ಯವಾದ ಮಾತು.
ಹೌದು. ಇದು ಕೇವಲ ಒಂದು ಸಲಹೆಯಲ್ಲ, ಇದೊಂದು ಆಧ್ಯಾತ್ಮಿಕ ವಾಸ್ತವ ಅಂತ ಈ ಬರಹ ಒತ್ತಿ ಹೇಳುತ್ತೆ.
ಇಲ್ಲಿ ನಿಜವಾಗ್ಲೂ ಒಂದು ಆಸಕ್ತಿಕರವಾದ ವಿಷಯ ಇದೆ ಅನ್ಸುತ್ತೆ. ಅಂದ್ರೆ ನಾವು ತೋರಿಸೋ ಕರುಣೆಗೂ ನಮಗೆ ಸಿಗೋ ಕರುಣೆಗೂ ಒಂದು ನೇರವಾದ ಸಂಬಂಧ ಇದೆ ಅನ್ನೋದು.
ಹೌದು ಹೌದು.
ಹಾಗಾದ್ರೆ ಈ ತಪ್ಪು ಕಂಡುಹಿಡಿಯುವ ಸ್ವಭಾವ ಅಂದ್ರೆ ಅದು ದಿನನಿತ್ಯದ ಜೀವನದಲ್ಲಿ ಹೇಗಿರುತ್ತೆ? ಸಣ್ಣ ಸಣ್ಣ ವಿಷಯಗಳಿಗೂ ಬೇರೆಯವರನ್ನ ದೂಷಿಸೋದಾ ಅಥವಾ ದೊಡ್ಡ ದೊಡ್ಡ ನೈತಿಕ ತೀರ್ಪುಗಳನ್ನ ಕೊಡ್ತಾ ಇರೋದು?
ಬಹುಶಃ ಎರಡೂ ಇರ್ಬೋದು ಅಲ್ವಾ?
ಹೌದು.
ಬರಹ ಆಧ್ಯಾತ್ಮಿಕ ಇಸ್ರಾಯೇಲಿಯರು ಅಂತ ಒಂದು ಪದ ಬಳಸುತ್ತೆ. ಅಂದ್ರೆ ದೇವರ ಆಧುನಿಕ ಕಾಲದ ಅನುಯಾಯಿಗಳು ಅಂತ ನಾವು ಅರ್ಥ ಮಾಡ್ಕೋಬಹುದು.
ಸರಿ.
ಅವರಲ್ಲಿ ದೇವರು ನೋಡಲು ಬಯಸುವ ಗುಣಗಳು ಯಾವುವು ಅಂದ್ರೆ ಮುಖ್ಯವಾಗಿ ಕರುಣೆ, ಒಳ್ಳೆತನ, ಪ್ರೀತಿ.
ಈ ಗುಣಗಳಿಲ್ಲದೆ ನಾವು ಆತನ ಮಕ್ಕಳಾಗಿ ದೀರ್ಘಕಾಲ ಮುಂದುವರಿಯಲು ಸಾಧ್ಯವಿಲ್ಲ ಅಂತಲೂ ಎಚ್ಚರಿಸುತ್ತೆ.
ಓ, ಅಷ್ಟು ಗಂಭೀರವಾದ ವಿಷಯವೇ ಇದು.
ಹೌದು, ಅಂದ್ರೆ ಇದು ನಮ್ಮ ಆಧ್ಯಾತ್ಮಿಕ ಅಸ್ತಿತ್ವಕ್ಕೆ, ಆ ಸಂಬಂಧಕ್ಕೇನೆ ಮೂಲಭೂತವಾದದ್ದು ಅಂತ ಬರಹದ ಧ್ವನಿ ಇದೆ. ಶಿಷ್ಯರ ಆ ಕ್ಷಣದ ಮನೋಭಾವ ಅಂದ್ರೆ ನಾಶ ಮಾಡುವ ಇಚ್ಛೆ, ಇದು ಯೇಸುವಿನ ಸ್ವಭಾವಕ್ಕೆ ತದ್ವಿರುದ್ಧವಾಗಿತ್ತು.
ಹೌದು, ಆತ ಹೇಳಿದ್ನಲ್ಲ, ರಕ್ಷಿಸಲು ಬಂದೆ ಅಂತ.
ಎಕ್ಸಾಕ್ಟ್ಲಿ. ಆತನ ಧ್ಯೇಯ ರಕ್ಷಿಸುವುದಾಗಿತ್ತು, ನಾಶ ಮಾಡುವುದಲ್ಲ.
ಹಾಗಾದರೆ ಇದೆಲ್ಲದರ ಅರ್ಥವೇನು? ಈಗ ನಾವು ಸರಿ ತೀರ್ಪು ಮಾಡಬಾರ್ದು ಅಂತ ಸುಮ್ಮನಿದ್ರೆ ಸಾಕಾ? ಅಥವಾ ಅದಕ್ಕಿಂತ ಹೆಚ್ಚಿನದೇನಾದರೂ ಇದೆಯಾ? ಯಾಕಂದ್ರೆ ಜಗತ್ತಿನಲ್ಲಿ ತಪ್ಪುಗಳು, ಅನ್ಯಾಯಗಳು ನಡೀತಾನೆ ಇರುತ್ತೆ. ಅದಕ್ಕೆ ಪ್ರತಿಕ್ರಿಯಿಸದೇ ಇರೋದು ಹೇಗೆ ಸಾಧ್ಯ?
ಇಲ್ಲಿ ಮುಖ್ಯವಾಗಿರೋದು ನಮ್ಮ ಆಂತರಿಕ ಮನೋಭಾವ ಅಂತ ಬರಹ ಹೇಳುತ್ತೆ.
ಅಂದ್ರೆ?
ಸ್ವಯಂ ಪರಿಶೀಲನೆಗೆ ಒತ್ತು ಕೊಡುತ್ತೆ.
ನಮ್ಮನ್ನ ನಾವೇ ನೋಡ್ಕೊಳ್ಳೋದು.
ಹೌದು, ಬೇರೆಯವರನ್ನು ದೂಷಿಸುವ ಮೊದಲು ಅಥವಾ ತೀರ್ಪು ಕೊಡುವ ಮೊದಲು ನಮ್ಮ ಹೃದಯದ ಸ್ಥಿತಿ ಹೇಗಿದೆ ಅಂತ ಮೊದಲು ನೋಡ್ಕೊಳ್ಬೇಕು. ಆಮೇಲೆ ಯೇಸುವಿನ ಮಾದರಿಯನ್ನ ಅನುಸರಿಸಬೇಕು.
ಅಂದ್ರೆ?
ಆತ ತಪ್ಪುಗಳನ್ನ ಖಂಡಿತ ಗುರುತಿಸಿದ. ಆದ್ರೆ ಆತನ ಅಂತಿಮ ಗುರಿ ಯಾವಾಗಲೂ ರಕ್ಷಣೆ ಮತ್ತು ಬಿಡುಗಡೆಯಾಗಿತ್ತು, ಶಿಕ್ಷೆ ಅಥವಾ ನಾಶ ಅಲ್ಲ.
ಸರಿ ಸರಿ.
ಹಾಗಾಗಿ ತೀರ್ಪು ಮಾಡದಿರೋದು ಮೊದಲ ಹೆಜ್ಜೆ. ಆದ್ರೆ ಬರಹ ಸೂಚಿಸುವ ಹಾಗೆ ಮುಂದಿನ ಹೆಜ್ಜೆ ಸಕ್ರಿಯವಾಗಿ ಕರುಣೆ, ಒಳ್ಳೆತನ ಮತ್ತು ಪ್ರೀತಿಯನ್ನ ತೋರಿಸುವುದು.
ಕೇವಲ ತೀರ್ಪು ಮಾಡದಿರುವುದು ಅಷ್ಟೇ ಅಲ್ಲ.
ಅಲ್ಲ, ಇದು ಕೇವಲ ಒಂದು ಭಾವನೆ ಅಲ್ಲ, ಇದೊಂದು ಕ್ರಿಯೆಯಾಗಿರಬೇಕು, ಆಕ್ಷನ್.
ಓಕೆ. ಅಂದ್ರೆ ಈ ಅಧ್ಯಾಯದಿಂದ ನಾವು ಕಲಿಬಹುದಾದ ಒಂದು ಮುಖ್ಯ ಪಾಠ ಅಂದ್ರೆ, ಲೂಕಾದಲ್ಲಿ ಯೇಸು ಹೇಳಿದ ಹಾಗೆ ನಾವು ಯಾವ ಮನೋಭಾವದವರು ಅನ್ನೋದನ್ನ ಮೊದಲು ಅರ್ಥ ಮಾಡ್ಕೋಬೇಕು.
ಹೌದು, ಮೊದಲು ನಮ್ಮನ್ನ ನಾವು ಅರಿಯೋದು.
ನಮ್ಮ ಮನೋಭಾವ ತೀರ್ಪು ಕೊಡುವ ಬದಲು ಕರುಣೆ ತೋರಿಸುವ, ನಾಶ ಮಾಡುವ ಬದಲು ರಕ್ಷಿಸುವ ಮನೋಭಾವವಾಗಿರಬೇಕು ಅನ್ನೋದು.
ನಿಜ, ಖಂಡಿತವಾಗಿಯೂ. ಮತ್ತು ಕೇಳುಗರು ಯೋಚಿಸಲು ಇಲ್ಲೊಂದು ವಿಚಾರ ಇದೆ, ಬಹುಶಃ ಬೇರೆ ಕಡೆ ಇದೇ ತರಹದ ಚಿಂತನೆಯನ್ನ ಮುಂದುವರಿಸಿರ್ಬೋದು.
ಹೇಳಿ.
ಕರುಣೆಯನ್ನ ನಾವು ಅದನ್ನು ನೀಡುವ ಪ್ರಮಾಣದಲ್ಲಿಯೇ ಪಡೆಯುವುದಾದರೆ. ಸರಿ. ಹಾಗಾದ್ರೆ ಕೇವಲ ತೀರ್ಪನ್ನ ತಪ್ಪಿಸುವುದಷ್ಟೇ ಅಲ್ಲದೆ ನಮ್ಮ ದಿನನಿತ್ಯದ ಮಾತುಕತೆಗಳಲ್ಲಿ, ನಮ್ಮ ವ್ಯವಹಾರಗಳಲ್ಲಿ, ಕೆಲವೊಮ್ಮೆ ಬರುವ ಕಷ್ಟದ ಸಂದರ್ಭಗಳಲ್ಲಿ ಆ ಕರುಣೆ, ಒಳ್ಳೆತನ ಮತ್ತು ಪ್ರೀತಿಯನ್ನ ಸಕ್ರಿಯವಾಗಿ ತೋರಿಸುವುದನ್ನು ಒಂದು ಅಭ್ಯಾಸ ಮಾಡಿಕೊಂಡರೆ.
ಅಭ್ಯಾಸ?
ಹೌದು, ಅದನ್ನೊಂದು ಅಭ್ಯಾಸ ಮಾಡಿಕೊಂಡ್ರೆ ನಮ್ಮ ಜೀವನ ಮತ್ತು ನಮ್ಮ ಸಂಬಂಧಗಳು ಹೇಗಿರಬಹುದು?
ಇದು ಯೋಚನೆ ಮಾಡಬೇಕಾದ ವಿಷಯವೇ ಸರಿ.
ಹೌದು, ಇದು ಕೇವಲ ಸೈದ್ಧಾಂತಿಕ ಪ್ರಶ್ನೆ ಅಲ್ಲ, ಇದೊಂದು ದೈನಂದಿನ ಸವಾಲು ಮತ್ತೆ ಅವಕಾಶ ಕೂಡ.
ನಿಜ, ತುಂಬಾ ಚೆನ್ನಾಗಿ ಹೇಳಿದ್ರಿ.